Hello friends, welcome to Geetha Samsara Santhe. ನೀವು ನೋಡ್ತಿದ್ದೀರಲ್ಲ ನಮ್ಮನೆ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದೇ ರೀತಿ ಸಮೃದ್ಧಿಯಾಗಿ ನಿಮ್ಮನೆ ತುಳಸಿ ಗಿಡನೂ ಬೆಳಿಬೇಕು ಅಂದರೆ ನಿಮಗೆ ಸೂಪರಾದಂಥ ಟಿಪ್ಸ್ಗಳನ್ನು ಹೇಳ್ತೀನಿ. ಮತ್ತು ತುಳಸಿ ಗಿಡ ನೆಡುವಾಗ ಯಾವ ವಿಧಾನವನ್ನು ಅನುಸರಿಸಿದರೆ ಈ ಥರ ತುಂಬ ಸೊಂಪಾಗಿ ತುಳಸಿ ಗಿಡ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು 3 ವರ್ಷಗಳ ಹಿಂದೆ ತುಳಸಿ ಗಿಡ ನೆಡುವ ವಿಧಾನವನ್ನು ಹೇಳಿದೆ, ತುಂಬಾ ಪಾಪ್ಯುಲರ್ ಆಗಿತ್ತು. ಅದನ್ನೇ ನೋಡಿಬಿಟ್ಟು ತುಂಬ ಜನ ಮೇಡಮ್ ಇನ್ನೊಂದು ಸಲ ಆ ವಿಡಿಯೋ ಮಾಡಿ ಅಂತ ಹೇಳಿದ್ದೀರಾ. ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಯಾರು ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ತುಳಸಿ ಗಿಡ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಜೊತೆಗೆ ನಾವು ತುಳಸಿ ಗಿಡವನ್ನು ದೇವರು ಅಂತ ಹೇಳಿ ಪೂಜೆ ಮಾಡ್ತೀವಿ. ಯಾರ ಮನೆಯ ಮುಂದೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆದಿರುತ್ತೋ ಅವರ ಮನೆಯಲ್ಲಿ ತುಂಬಾ ಅಭಿವೃದ್ಧಿಯಾಗತ್ತೆ, ತುಂಬಾ ಸಂಪನ್ಮೂಲಗಳಿಂದ ಕೂಡಿರುತ್ತೆ, ಸಮೃದ್ಧಿಯಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ ಗಿಡ ನಮ್ಮ ಆರೋಗ್ಯದ, ನಮ್ಮ ಅಭಿವೃದ್ಧಿಯ ಸಂಕೇತ ಕೂಡ ಆಗಿದೆ. ಇಂತಹ ಅದ್ಭುತವಾದಂಥ ಗುಣಧರ್ಮವನ್ನು ಹೊಂದಿರುವಂಥ ತುಳಸಿ ಗಿಡವನ್ನು ನಾವು ಯಾವ ವಿಧಾನದಲ್ಲಿ ಬೆಳೆಸಿದರೆ, ಅದನ್ನು ನಾವು ನೆಟ್ಟರೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಪಾಟನ್ನು ತೊಗೊಂಡಿದ್ದೀನಿ ನೋಡಿ. ನೀವು ಪ್ಲಾಸ್ಟಿಕ್ ಪಾಟನ್ನು ತೊಗೊಳ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾವುದಾದ್ರೂ ದೊಡ್ಡ ಈ ರೀತಿಯ ಪಾತ್ರೆಗಳಿದ್ರೂ ಕೂಡ ತಗೊಳ್ಬೋದು. ಆದರೆ ಆ ಪಾತ್ರೆಗೆ ಹೋಲನ್ನು ಹಾಕಬೇಕು. ಇಲ್ಲಿ ನಾನು 2 ಹೋಲನ್ನು ಈ ಪಾಟಿಗೆ ಹಾಕಿದ್ದೀನಿ ನೋಡಿ. ಅಂದರೆ ನೀರು ಸರಾಗವಾಗಿ ಹೋಗುವ ಹಾಗೆ ಇರಬೇಕು. ಈ ಪಾಯಿಂಟ್ ಅಂತೂ ತುಂಬಾ ಮುಖ್ಯವಾದಂಥ ಪಾಯಿಂಟ್ ಆಗಿದೆ. ಅಂದರೆ ಹೋಲು ಪಾಟಿಗೆ ಇರಲೇಬೇಕು. ತುಂಬ ಜನ ತುಳಸಿ ಗಿಡವನ್ನು ನೆಡಬೇಕಾದ್ರೆ ಇದನ್ನು ಅವರು ಗಮನಿಸೋದೇ ಇಲ್ಲ. ಯಾವುದಾದ್ರು ಒಂದು ತಗಡಿನ ಡಬ್ಬಿಯಲ್ಲೋ ಪ್ಲಾಸ್ಟಿಕ್ ಡಬ್ಬಿಲೋ ತುಳಸಿ ಗಿಡ ಹಾಕ್ತಾರೆ, ಇಲ್ಲ ತುಳಸಿ ಕಟ್ಟೆಲಿ ಕೂಡ ನೆಡ್ತಾರೆ. ಆದರೆ ನೀರು ಚೆನ್ನಾಗಿ ಪಾಸ್ ಆಗೋದಿಲ್ಲ, ಯಾಕಂದರೆ ಸಿಮೆಂಟ್ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ತುಳಸಿ ಗಿಡ ಬೇಗ ಸತ್ತೋಗುತ್ತೆ. ನೆಕ್ಸ್ಟ್ ನಾವು ತುಳಸಿ ಗಿಡವನ್ನು ನೆಡಬೇಕಾದ್ರೆ ಈ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಫಸ್ಟ್ ನಾವು ಪಾಟ್ ಒಳಗೆ ಹಾಕಬೇಕು. ಇದಕ್ಕೆ ಪಾಟ್ ಮಾಡುವ ವಿಧಾನ ಅಂತ ಹೇಳ್ತಾರೆ ಸಾಧಾರಣವಾಗಿ. ಇವಾಗ ನೋಡಿ, ನಾವಿವಾಗ ತುಳಸಿ ಗಿಡ ನೆಡಬೇಕಾದ್ರೆ ಒಂದು ಬೆಡ್ಡನ್ನು ತಯಾರಿ ಮಾಡಬೇಕು. ಈ ರೀತಿ ನೀವು ಚಿಕ್ಕ ಚಿಕ್ಕ ಕಲ್ಲುಗಳನ್ನು, ಅಂದರೆ ನಿಮಗೆ ಸಿಗತ್ತೆ ರೋಡಲ್ಲೆಲ್ಲಾದರೂ, ಈ ಕಲ್ಲುಗಳನ್ನು ನೀವು ಈ ರೀತಿ ಪಾಟ್ ಒಳಗಡೆ ಹಾಕಿ. ನೆಕ್ಸ್ಟ್ ಏನು ಮಾಡಬೇಕು, ವೇಸ್ಟ್ ಆದಂಥ ಎಲೆಗಳನ್ನು ಹಾಕಿ. ನಿಮ್ಮ ಮನೆಯಲ್ಲಿ ಗಿಡ ಮರದ ಇದ್ದರೆ ಅಲ್ಲಿಂದ ಸ್ವಲ್ಪ ಎಲೆಗಳನ್ನು ತಗೊಂಡು ಬನ್ನಿ, ಅದನ್ನು ಈ ಪಾಟ್ ಒಳಗಡೆ ಹಾಕಿ. ಎಲೆಗಳು ತುಂಬಾ ತುಳಸಿ ಗಿಡಕ್ಕೆ ಒಳ್ಳೆಯದು, ಯಾಕಂದರೆ ಸಾಫ್ಟಾಗಿ ಮಣ್ಣು ಚೆನ್ನಾಗಿ ಸ್ಮೂತ್ ಮಾಡಲಿಕ್ಕೂ ಕೂಡ ಮಣ್ಣು ತುಂಬಾ ಮೆದುವಾಗಿದ್ದರೆ ತುಳಸಿ ಗಿಡ ಬೇರು ಬಿಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನೆಕ್ಸ್ಟ್ ನಾವು ಮನೇಲಂತೂ ತೆಂಗಿನಕಾಯಿ ಜುಟ್ಟು ಸಿಕ್ಕೇ ಸಿಕ್ಕಿರುತ್ತೆ ನೋಡಿ, ಕತ್ತ ಅಂತ ಹೇಳ್ತೀವಿ. ಈ ತೆಂಗಿನಕಾಯಿ ಕತ್ತವನ್ನು ನೀವು ನೋಡಿ ಚೆನ್ನಾಗಿ ಸಪ್ರೇಟ್ ಮಾಡಿ ಮತ್ತು ಎಲೆಗಳನ್ನು ಹಾಕಿದ ಮೇಲೆ ಈ ತೆಂಗಿನಕಾಯಿ ಸಿಪ್ಪೆಯನ್ನು ನೀವು ಇದರೊಳಗಡೆ ಹಾಕಬೇಕು ನೋಡಿ ಈ ರೀತಿ. ಇವಾಗ ನೀವು ನೋಡ್ತಿದ್ದೀರಲ್ಲ ನಾವೆಷ್ಟು ಪದಾರ್ಥಗಳನ್ನು ಪಾಟ್ ಒಳಗಡೆ ಹಾಕಿದ್ದೀವಿ ಅಂತೇಳಿ. ಇದನ್ನೆಲ್ಲ ಹಾಕಿದ ಮೇಲೆ ನಾವು ಒಳ್ಳೆ ಮಣ್ಣನ್ನು ನಾವು ಹಾಕಬೇಕು. ಅದರಲ್ಲಿ ಕಲ್ಲುಗಳು ಜಾಸ್ತಿ ಇರಬಾರ್ದು, ತುಂಬಾ ಮೃದುವಾದಂಥ ಮಣ್ಣನ್ನು ನಾವು ಹಾಕಬೇಕು. ತುಂಬ ಕಲ್ಲಿರೋದಾಗಲಿ ಇಲ್ಲ ಸಿಮೆಂಟ್ ಮಿಕ್ಸ್ ಇರುತ್ತೆ ಮಣ್ಣು, ತುಂಬಾ ಮರಳಿರುವಂಥ ಮಣ್ಣನ್ನು ಕೂಡ ಹಾಕಬಾರ್ದು. ನಿಮಗೆ ಒಂದು ವೇಳೆ ತುಳಸಿ ಗಿಡ ನೆಡಬೇಕು, ತುಂಬ ಚೆನ್ನಾಗಾಗಬೇಕು ಅಂದರೆ ನೀವು ಯಾವ್ದಾದ್ರು ನರ್ಸರಿಗೆ ಹೋಗ್ಬಿಟ್ಟು ಮಣ್ಣನ್ನು ತೊಗೊಂಡು ಬನ್ನಿ. ಅಲ್ಲಿ ತುಂಬ ಚೆನ್ನಾಗಿರುವ ಒಳ್ಳೆ ಕ್ವಾಲಿಟಿ ಮಣ್ಣು ಸಿಗುತ್ತೆ ನೋಡಿ. ಇವಾಗ ನಾನು ಮಣ್ಣನ್ನು ಮುಕ್ಕಾಲು ಭಾಗದಷ್ಟು ಹಾಕ್ತಾ ಇದ್ದೀನಿ ಅಲ್ವಾ. ನೆಕ್ಸ್ಟ್ ಸ್ಟೆಪ್ ಏನಂದರೆ ನಾವು ಇದಕ್ಕೆ ಗೊಬ್ಬರವನ್ನು ಸೇರಿಸ್ಬೇಕು. ನಿಮ್ಮ ಮನೇಲಿ ಸಗಣಿ ಗೊಬ್ಬರ ಇದ್ದರೂ ಪರವಾಗಿಲ್ಲ, ಇಲ್ಲ ನಿಮಗೆ ಮಾರ್ಕೆಟಲ್ಲಿ ಸಾವಯವ ಅಂಗಡಿಯಲ್ಲಿ ನಿಮಗೆ ಎರೆಹುಳು ಗೊಬ್ಬರ ಸಿಗತ್ತೆ, ಇಲ್ಲ ನರ್ಸರಿಲಿ ಕೂಡ ಎರೆಹುಳು ಗೊಬ್ಬರ ಕೊಡ್ರಿ ಅಂದರೆ ಕೊಡ್ತಾರೆ, ಪ್ಯಾಕೆಟಲ್ಲಿ ಕಟ್ಟಿರ್ತಾರೆ. 10 ರುಪೀಸ್ ಒಂದು ಪ್ಯಾಕೆಟಿಗೆ ಅಷ್ಟೇ. ಒಂದು ಸಲ ತಂದಿಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಇದನ್ನು ಯೂಸ್ ಮಾಡ್ಬೋದು ನೋಡಿ. ನಾನು ಮಣ್ಣನ್ನು ಲೇಯರಲ್ಲಿ ಹಾಕಿದ ಮೇಲೆ ಗೊಬ್ಬರವನ್ನು ಕೂಡ ಒಂದು ಲೇಯರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಈ ರೀತಿ ನೀಟಾಗಿ ನೀವು ಸ್ಪ್ರೆಡ್ ಮಾಡಬೇಕು ನೋಡಿ. 2 ಇಂಚು ಲೇಯರ್ ಬರುವಷ್ಟು ನೀವು ಈ ಎರೆಹುಳು ಗೊಬ್ಬರವನ್ನು ನೀವು ಹಾಕಬೇಕಾಗತ್ತೆ. ನೆಕ್ಸ್ಟ್ ನಾವು ಅದರ ಮೇಲೆ ಮತ್ತೆ ಮಣ್ಣಿನ ಲೇಯರನ್ನು ಹಾಕೊಳ್ಳೋಣ ನೋಡಿ. ಎರೆಹುಳು ಗೊಬ್ಬರ ಆದಮೇಲೆ ಮತ್ತೆ ಸಾಫ್ಟಾಗಿರುವಂಥ ಮಣ್ಣನ್ನು ನಾವು ಮೇಲ್ಗಡೆ ಮತ್ತೊಂದು ಲೇಯರ್ ಹಾಕೊಳ್ಳೋಣ. ಇಲ್ಲಿ ನಾವು ಗೊಬ್ಬರವನ್ನು ಮತ್ತು ಮಣ್ಣನ್ನು ಮತ್ತು ಈ ತೆಂಗಿನಕಾಯಿ ಸಿಪ್ಪೆಯನ್ನೆಲ್ಲ ಸೇರಿಸ್ತಾ ಇದ್ದೀವಲ್ಲ, ಇದೆಲ್ಲ ನಮ್ಮ ಗಿಡ ತುಂಬ ಚೆನ್ನಾಗಿ ತುಳಸಿ ಗಿಡ ಬೆಳಿಲಿಕ್ಕೆ ತುಂಬಾ ಒಳ್ಳೆಯ ಒಂದು ಫೌಂಡೇಶನ್ ಅಂತಲೇ ಹೇಳ್ಬೋದು ನಾವು ನೋಡಿ. ಸುಮ್ಮನೆ ನಾವು ಒಂದು ಪಾಟಿಗೆ ಮಣ್ಣನ್ನು ತುಂಬಿ ತುಳಸಿ ಗಿಡ ನೆಟ್ಟರೆ ಅಷ್ಟು ಚೆನ್ನಾಗಿ ತುಳಸಿ ಗಿಡ ಬೆಳೆಯೋದಿಲ್ಲ. ಈ ಥರ ನೀವು ಪಾಟಿಗೆ ಮಣ್ಣನ್ನು ಹಾಕೋದ್ರಿಂದ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ದಟ್ಟವಾಗಿ ಬೆಳೆಯುತ್ತೆ. ಇವಾಗ ನೋಡಿ, ನಾವೊಂದು ಕೋಲಿನಿಂದ ಒಂದು ಹೋಲ್ ಮಾಡ್ಕೊಳ್ಳೋಣ, ಯಾಕಂದರೆ ತುಳಸಿ ಸಸಿಯನ್ನು ನಾವು ನೆಡಬೇಕಲ್ಲ, ಹಾಗಾಗಿ ನೋಡಿ ಈ ರೀತಿ ನೀವು ಒಂದು ಹೋಲನ್ನು ಮಾಡ್ಕೊಳ್ಳಿ. ತುಂಬ ಚಿಕ್ಕದಾದ ಒಂದು ತುಳಸಿ ಸಸಿಯನ್ನು ತಂದ್ಬಿಟ್ಟು ತುಳಸಿ ಗಿಡದ ಬೇರನ್ನು ಮಾತ್ರ ಹೋಲೊಳಗಡೆ ಇಟ್ಬಿಟ್ಟು ನೋಡಿ ಈ ರೀತಿ ನಿಧಾನವಾಗಿ ಪ್ರೆಸ್ ಮಾಡಿ ಗಿಡವನ್ನು ನೆಡಬೇಕು. ನೋಡಿ ಈ ರೀತಿ ತುಂಬ ಟೈಟಾಗಿ ಪ್ರೆಸ್ ಮಾಡಬೇಡಿ, ಲೈಟಾಗಿ ಪ್ರೆಸ್ ಮಾಡಬೇಕು ನೋಡಿ ಈ ರೀತಿ.
ನೀವು ಕೃಷ್ಣ ತುಳಸಿನಾರು ನೆಡ್ಬೋದು, ರಾಮ ತುಳಸಿನಾರು ನೆಡ್ಬೋದು. ನಿಮ್ಮ ಮನೇಲಿ ಯಾವ ತುಳಸಿ ನಿಮಗೆ ಹತ್ತಿರದಲ್ಲಿ ಸಿಗುತ್ತೋ ಅದನ್ನು ತಂದು ನಡಿ. ನಿಮಗೆ ತುಳಸಿ ಗಿಡಗಳು ನರ್ಸರಿಲಿ ಆರಾಮಾಗಿ ಸಿಗತ್ತಲ್ವಾ ನೋಡಿ. ಹೀಗೆ ನಾವು ತುಳಸಿ ಗಿಡ ನೆಟ್ಟ ಮೇಲೆ ತೆಂಗಿನಕಾಯಿ ಸಿಪ್ಪೆಯನ್ನು ಈ ರೀತಿ ಮತ್ತೆ ಒಂದು ಲೇಯರ್ ತುಳಸಿ ಗಿಡದ ಸುತ್ತ ಹಾಕಬೇಕಾಗತ್ತೆ. ಇದ್ಯಾಕಂದರೆ ಮಣ್ಣಿನ ತೇವಾಂಶ ಹಾಗೆ ಉಳಿಲಿಕ್ಕೆ. ಒಂದು ವೇಳೆ ನೀರನ್ನು ನೀವು ಈ ತುಳಸಿ ಗಿಡಕ್ಕೆ ಹಾಕಿದರೆ ನೀರು ಸ್ವಲ್ಪ ದಿನದವರೆಗೂ ಹಾಗೆ ಉಳಿಯುತ್ತೆ. ನೀವು 2 ದಿವಸಕ್ಕೊಂದು ಸಲ ಬೇಕಾದರೆ ನೀರು ಹಾಕ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ನೀರನ್ನು ಹಾಕಬೇಕು, ತುಂಬ ಜಾಸ್ತಿ ಹಾಕಬಾರ್ದು. ಈ ಥರ ತುಳಸಿ ಗಿಡಕ್ಕೆ ನೀವು ಟೀ ಕುಡಿತೀರಲ್ಲ, ಒಂದು ಲೋಟ, ಆ ಗ್ಲಾಸಲ್ಲಿ ನೀರನ್ನು ಹಾಕಿದರೆ ಸಾಕು. ಡೈಲಿ ಒಂದು ಲೋಟ ನೀರನ್ನು ಹಾಕಿದರೆ ಸಾಕಾಗತ್ತೆ. ಈ ರೀತಿ ನಾವು ತೆಂಗಿನಕಾಯಿ ಸಿಪ್ಪೆಯನ್ನು ಸುತ್ತಲೂ ಹಾಕೋದ್ರಿಂದ ಅದು ಬರ್ಬರ್ತಾ ಗೊಬ್ಬರ ಆಗುತ್ತೆ. ಅದ್ರ ಜೊತೆಗೆ ತುಂಬಾ ಬಿಸಿಲು ಬಂದಾಗ ಮಣ್ಣಿನಲ್ಲಿ ತೇವಾಂಶ ಹಾಗೆ ಉಳ್ಕೊಳತ್ತೆ. ಹಾಗಾಗಿ ಇವಾಗ ನಾವು ತುಳಸಿ ಗಿಡವನ್ನು ಯಾವತ್ತೂ ನೆರಳಿನಲ್ಲಿ ಇಡಬಾರ್ದು. ನೀವೆಷ್ಟೇ ಗೊಬ್ಬರ ಹಾಕಿ ನೀರು ಹಾಕಿ ಏನು ಮಾಡಿದ್ರೂ ಕೂಡ ಬಿಸಿಲು ಬಂದಿಲ್ಲ ಅಂದರೆ ತುಳಸಿ ಗಿಡ ಬೆಳೆಯೋದೇ ಇಲ್ಲ. ನೀವು ಸಾಧ್ಯವಾದಷ್ಟು ತುಳಸಿ ಗಿಡವನ್ನು ಬಿಸಿಲಿನಲ್ಲಿ ಇಡಲೇಬೇಕು. ತುಂಬ ಜನಕ್ಕೆ ಸಿಟಿಲಿರೋರಿಗೆ ಬಿಸಿಲು ಸಿಗೋದೇ ಕಷ್ಟ ಆಗತ್ತೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು, ನಿಮಗೆ ಯಾವ ಪ್ಲೇಸಲ್ಲಿ ಬಿಸಿಲು ಬರುತ್ತೋ ಆ ಜಾಗವನ್ನು ಸೆಲೆಕ್ಷನ್ ಮಾಡಿಕೊಂಡು ಅಲ್ಲಿ ತುಳಸಿ ಗಿಡವನ್ನು, ತುಳಸಿಯ ಪಾಟನ್ನು ಇಡಬೇಕಾಗತ್ತೆ. ಒಂದು ವೇಳೆ ಬಿಸಿಲೇ ಬರೋದಿಲ್ಲ, ನಮ್ಮ ಮನೇಲಿ ಬಿಸಿಲೇ ಇಲ್ಲ ಅಂತ ಅಂದರೆ ಎಲ್ಲಿ ಬಿಸಿಲು ಬರುತ್ತೋ ಆ ಜಾಗಕ್ಕೆ ತುಳಸಿ ಪಾಟನ್ನೇ ತೊಗೊಂಡು ಹೋಗ್ಬಿಟ್ಟು ಇಟ್ಟು 1ರಿಂದ 2 ಗಂಟೆ ಬಿಸಿಲನ್ನು ತಾಗಿಸಿ ತಂದು ಮನೆ ಒಳಗಡೆ ಇಟ್ಕೊಳ್ಳಿ. ಇಷ್ಟು ಮಾಡಿದ್ರೂ ಕೂಡ ನೀವು ತುಳಸಿ ಗಿಡವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಅದರಲ್ಲೂ ತುಳಸಿ ಗಿಡ ತುಂಬ ಚೆನ್ನಾಗಿ ನಮ್ಮನೇಲಿ ಬೆಳೆದಿದ್ದಿಲ್ಲ, ಆ ಥರ ಸಂಪಾಗಿ ಬೆಳಿಬೇಕು ಅಂದರೆ ಸಂಪೂರ್ಣವಾದಂಥ ಬಿಸಿಲು ತುಳಸಿ ಗಿಡದ ಮೇಲೆ ಬೀಳಬೇಕು. ಇವಾಗ ನಾವು ತುಳಸಿ ಗಿಡಕ್ಕೆ ಸಾಕಾಗುವಷ್ಟು ಗೊಬ್ಬರವನ್ನು ಹಾಕಿದ್ದೀವಿ. ಇನ್ನು ನೀವು ಒಂದು 2-3 ತಿಂಗಳವರೆಗೂ ಗೊಬ್ಬರವನ್ನು ಹಾಕಬೇಡಿ. 2-3 ತಿಂಗಳಾದಮೇಲೆ ಸ್ವಲ್ಪ ಗೊಬ್ಬರವನ್ನು ತುಳಸಿ ಗಿಡದ ಸುತ್ತ ಸ್ವಲ್ಪ ಗೊಬ್ಬರವನ್ನು ಉದುರಿಸಿದರೆ ಸಾಕಾಗತ್ತೆ. ಜೊತೆಗೆ ನಾನು ಮೊದಲೇ ಹೇಳಿದ ಹಾಗೆ ಸ್ವಲ್ಪ ನೀರನ್ನು ತುಳಸಿ ಗಿಡಕ್ಕೆ ಹಾಕಿ. ಇನ್ನು ತುಂಬ ಜನ ತುಳಸಿ ಗಿಡ ನೆಟ್ಟ ಮೇಲೆ ಏನು ಮಾಡ್ತಾರೆ ಅಂದರೆ, ಅವರಿಗೆ ದೈವಭಕ್ತಿ ಜಾಸ್ತಿಯಾಗಿ ತುಳಸಿ ಗಿಡಕ್ಕೆ ತುಂಬಾ ಅರಿಶಿನ ಕುಂಕುಮವನ್ನು ಹಾಕುವುದು, ಅದು ತುಂಬಾ ಕೆಮಿಕಲ್ ಇರುತ್ತೆ. ಹಾಗಾಗಿ ಬೇಗ ತುಳಸಿ ಗಿಡದ ಎಲೆಗಳು ಸುಟ್ಟೋಗುತ್ತೆ ಮತ್ತು ತುಳಸಿ ಗಿಡ ಬೇಗ ಸಾಯುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಮತ್ತು ಹೂಗಳನ್ನು ತುಂಬ ತುಳಸಿ ಗಿಡಕ್ಕೆ ಹಾಕೋದು ಇದೆಲ್ಲ ಮಾಡಬಾರ್ದು. ತುಳಸಿಯ ಪಾಟಿಗೆ ಹಚ್ಚಿ, ಇಲ್ಲ ತುಳಸಿ ಕಟ್ಟೆಗೆ ಹಚ್ಚಿ. ಹೂಗಳನ್ನಾದರೂ ಒಂದು ಸಿಂಪಲ್ ಆಗಿರುವ ಹೂವನ್ನು ಮುಡಿಸಿ, ಉಳಿದಿದ್ದೆಲ್ಲ ಕಟ್ಟೆಗೆ ಮುಡಿಸಿ. ತುಂಬ ಹೂ ಹಾಕಿದರೂ ಕೂಡ ಅಲ್ಲಿ ಇರುವೆಗಳು ಜಾಸ್ತಿ ಆಗುತ್ತೆ, ಫಂಗಸ್ ಆಗುತ್ತೆ. ಇವೆಲ್ಲ ಏನಾಗುತ್ತೆ, ತುಳಸಿ ಗಿಡ ಸಾಯಲಿಕ್ಕೆ ಕಾರಣ ಆಗತ್ತೆ. ಇರುವೆಗಳು ಜಾಸ್ತಿ ಆದ ಹಾಗೆ ತುಳಸಿ ಗಿಡವನ್ನು, ತುಳಸಿ ಗಿಡದ ಎಲೆಗಳನ್ನು ತಿನ್ನತ್ತೆ. ತುಳಸಿ ಗಿಡದ ದಂಟಿನ ರಸವನ್ನು ಕುಡಿಲಿಕ್ಕೆ ಕೂಡ ಕೆಲವೊಂದು ಕ್ರಿಮಿಗಳು, ನೊಣಗಳು ಎಲ್ಲ ಬರ್ತಾ ಇರತ್ತೆ. ನಿಮಗೆ ಹಾಗೇನಾದರೂ ಕ್ರಿಮಿಗಳು, ನೊಣಗಳು ಕಂಡ್ರೆ ತುಳಸಿ ಗಿಡದ ಮೇಲೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣವನ್ನು ನೀರಿನಲ್ಲಿ ಕಲಿಸ್ಬಿಟ್ಟು ಅದನ್ನು ತುಳಸಿ ಗಿಡದ ಎಲೆಗಳ ಮೇಲೆ ಸಿಂಪಡಿಸಿ. ಆವಾಗ ನೊಣಗಳು ಅಥವಾ ಒಂಥರ ಜಿಟ್ಟೆಗಳು, ಸಣ್ಣ ಸಣ್ಣ ಕ್ರಿಮಿಗಳು ಬರೋದು ಕಡಿಮೆ ಆಗುತ್ತೆ. ಇನ್ನು ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳಿಬೇಕು, ದಟ್ಟವಾಗಿ ಬೆಳಿಬೇಕು, ಬುಷಿ ಟೈಪ್ ಆಗಬೇಕು ಅಂತಂದರೆ ತುಳಸಿ ಗಿಡ ಸ್ವಲ್ಪ ಬೆಳೆದ ತಕ್ಷಣ ನೋಡಿ ಈ ರೀತಿ ನೀವು ಅದರ ನೋಡಿ ಕುಡಿಯನ್ನು ಚಿಗುಟಬೇಕು. ನೋಡಿ ಈ ರೀತಿ ಮಾಡೋದ್ರಿಂದ ತುಳಸಿ ಗಿಡ ಕೌಲೊಡೆಯಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ತುಳಸಿ ಗಿಡ ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೆದ ಮೇಲೆ ಕುಡಿ ಬಂದರೂ ಪರವಾಗಿಲ್ಲ, ಆವಾಗ ತುಳಸಿ ಗಿಡ ಸಾಯೋದಿಲ್ಲ, ಆರಾಮಾಗಿ ಅದು ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿ ಬೆಳೆಯುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಳಸಿ ಗಿಡವನ್ನು ನಾವು ಯಾವ ರೀತಿ ನೆಡಬೇಕು, ಅದು ಎಷ್ಟು ಚೆನ್ನಾಗಿ ಬೆಳೆಸ್ಬೋದು ಅಂಥೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ತುಂಬ ಜನಕ್ಕೆ ತುಳಸಿ ಗಿಡ ನೆಡುವಂಥ ವಿಧಾನ ಗೊತ್ತಿಲ್ಲ, ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.